ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಕುಸುಬೆ ಪಾಯಸ. ಅರ್ಧ ಲೋಟದಷ್ಟು ಕುಸುಬೆಯನ್ನು ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡಬೇಕು ಒನ್ ಅವರು. ಒಂದು ಲೋಟದಷ್ಟು ಅಕ್ಕಿಯನ್ನು ತಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡಬೇಕು ಅಕ್ಕಿಯನ್ನು. ಅರ್ಧ ಬೌಲ್ನಷ್ಟು ದ್ರಾಕ್ಷಿ ಗೋಡಂಬಿ, ಒಂದು ಬೌಲ್ ಬೆಲ್ಲ ತಗೋಬೇಕು. ಹಾಗೆ ಮುಕ್ಕಾಲು ಬೌಲ್ನಷ್ಟು ಒಣ ಕೊಬ್ಬರಿಯನ್ನು ತಗೋಬೇಕು. ಸ್ಪೂನ್ ಏಲಕ್ಕಿ ಪುಡಿ ತಗೋಬೇಕು, ಮೂರು ಸ್ಪೂನ್ ಬಾದಾಮಿ ಪುಡಿಯನ್ನು ತಗೋಬೇಕು. ನೆನೆಸಿಟ್ಟಿರೋ ಅಂಥ ಕುಸುಬೆಯನ್ನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬಬೇಕು. ರುಬ್ಬಿಬಿಟ್ಟು ಹಾಲನ್ನು ತೆಗಿಬೇಕು. ಅರ್ಧ ಲೋಟದಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಕುಸುಬೆಯ ಸಿಪ್ಪೆ ದಪ್ಪ ಇರೋದ್ರಿಂದ ಚೆಲ್ಟೆ ಎಲ್ಲ ಬರುತ್ತೆ, ಹಾಗಾಗಿ ಹಾಲನ್ನು ನಿಧಾನವಾಗಿ ಶೋಧಿಸ್ಕೋಬೇಕು. ಕುಸುಬೆ ಹಾಲು ರೆಡಿಯಾಗಿದೆ. ಈಗ ಅನ್ನ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅನ್ನ ಕೂಡ ತುಂಬ ಮೆತ್ತಗೆ ಮಾಡ್ಕೋಬೇಕು, ಆಗ ಪಾಯಸ ಟೇಸ್ಟ್ ಇರುತ್ತೆ. ಒಂದು ಪಾತ್ರೆಗೆ ಕುಸುಬೆ ಹಾಲನ್ನು ಹಾಕಬೇಕು. ಕುಸುಬೆ ಹಾಲು ಜೊತೆ ಬೆಲ್ಲ ಹಾಕಬೇಕು. ಬೆಲ್ಲ ಕರಗಬೇಕು. ಬೆಲ್ಲ ಕರಗಿದ ಮೇಲೆ ವೈಟ್ ರೈಸನ್ನು ಹಾಕಬೇಕು. ಕುಸುಬೆ ಪಾಯಸ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುತ್ತೆ. ಪಾಯಸ ತುಂಬ ಗಟ್ಟಿಯಾದರೆ ಒಂದು ಗ್ಲಾಸ್ ಹಾಲು ಹಾಕಬೇಕು. ಬೌಲ್ನಷ್ಟು ಒಣ ಕೊಬ್ಬರಿಯನ್ನು ಸೇರಿಸಬೇಕು. ಚೆನ್ನಾಗಿ ಕಲಿಸ್ಕೋಬೇಕು. ಮೂರು ಸ್ಪೂನ್ನಷ್ಟು ಬಾದಾಮ್ ಪುಡಿಯನ್ನು ಸೇರಿಸಬೇಕು. ತಳ ಹಿಡಿದೇ ಇರೋ ಹಾಗೆ ಪಾಯಸವನ್ನು ಚೆನ್ನಾಗಿ ಕಲಿಸ್ತಾ ಇರಬೇಕು. ಎರಡು ಸ್ಪೂನ್ನಷ್ಟು ಏಲಕ್ಕಿ ಪುಡಿಯನ್ನು ಸೇರಿಸಬೇಕು. ಒಂದು ಪಾತ್ರೆಯಲ್ಲಿ ಮೂರು ಸ್ಪೂನ್ನಷ್ಟು ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡಬೇಕು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ನೀವು ಅದನ್ನೇ ಹಾಕ್ಕೋಬೋದು. ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸನ್ನು ಪಾಯಸಕ್ಕೆ ಸೇರಿಸಬೇಕು. ಪಾಯಸ ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.